ಅನಾದಿ ಕಾಲದಿಂದಲೂ ಈ ಜಮೀನಿನ ಸರ್ವ ಸ್ವತ್ತು ಕಣ್ಣೂರಿಗೆ ಸೇರಿದ್ದು.
ಕಣ್ಣೂರಿಗೆ ಸೇರಿದ್ದು.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಗೌತಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಕಣ್ಣೂರು ಗ್ರಾಮದಲ್ಲಿದ್ದೇವೆ. ತಾವಿಲ್ಲಿ ನೋಡ್ತಾ ಇದ್ದೀರಿ, ಆನೆ ಹಾವಳಿಯಿಂದಾಗಿ ರೈತರು ಎಷ್ಟು ಸಂಕಷ್ಟದಲ್ಲಿದ್ದಾರೆ ಅನ್ನುವಂತ ವಿಚಾರ ಇಟ್ಕೊಂಡು ಇವತ್ತು ನಾವು ಈ ಭಾಗದಲ್ಲಿ ಬಂದಿದ್ದೇವೆ. ಕಳೆದ 15 ದಿನಗಳಿಂದ ಕಣ್ಣೂರು ಭಾಗದಲ್ಲಿ ಆನೆಗಳ ಹಾವಳಿ ತಡೆಯಕ್ಕಾಗ್ತಾ ಇಲ್ಲ, ಅಷ್ಟಾಗ್ತಾ ಇದೆ. ಈ ಮಾಹಿತಿ ಕುರಿತು ಇಲ್ಲಿನ ಮಾಜಿ ಉಪಾಧ್ಯಕ್ಷರಾದಂತಹ ಮುಕುಂದರವರು ಈ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಮ್ರಪೂರ್ವಕ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಆನೆ ಹಾವಳಿಯಿಂದ ಈ ಭಾಗದ ರೈತರಿಗೆ ಏನೆಲ್ಲ ನಷ್ಟ ಆಗಿದೆ, ಈ ಆನೆ ಹಾವಳಿಯಿಂದ ಎಷ್ಟೆಲ್ಲ ತೊಂದರೆಗೀಡಾಗಿದೆ ರೈತರು, ಏನೆಲ್ಲ ಸಮಸ್ಯೆ ಬಂತು ಅಂತ ಹೇಳಿ ಈ ಬಗ್ಗೆ ವಿವರ ಕೇಳಲು ನಾನು ಈ ಭಾಗದ ಮಾಜಿ ಉಪಾಧ್ಯಕ್ಷರಾದ ಮುಕುಂದರವರಿಗೆ ಮುಕ್ತ ಮನಸ್ಸಿಂದ ಆಹ್ವಾನ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆನೆಯ ಹಾವಳಿಯಿಂದ ಆದ ನಷ್ಟವನ್ನು ವಿವರಿಸ್ಕೊಡ್ಬೇಕು ಅಂತ, ಮಾಹಿತಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಸರಿ, ಕಾರ್ಯಕ್ರಮಕ್ಕೆ ನಾನು ನಿಮಗೆ ಸ್ವಾಗತ ಬಯಸ್ತಾ ಇದ್ದೇನೆ.
Thank you.
ಮುಕುಂದರವರೇ, ನಿಮ್ಮ ಭಾಗದಲ್ಲಿ ಆನೆಗಳ ಹಾವಳಿ ಜಾಸ್ತಿ ಆಗಿದೆ. ಮೂಲ ಸಮಸ್ಯೆ ಕಾರಣ ಏನಂತ ಅನ್ಸತ್ತೆ?
ಈ ಆನೆಗಳ ಹಾವಳಿಗೆ ಜಾಸ್ತಿ ಆಗ್ಲಿಕ್ಕೆ ಮೂಲ ಸಮಸ್ಯೆ ಕಾರಣ ಅಂದ್ರೆ ಫಾರೆಸ್ಟ್ ಇಲಾಖೆ ಬೇಜವಾಬ್ದಾರಿತನ.
ಹೇಗೆ ಹೇಳಕ್ ಸಾಧ್ಯ?
ಹೇಗೆ ಅಂದ್ರೆ, ಅವರು ಈ ರಿಪ್ಪನ್ಪೇಟೆ ಭಾಗದಲ್ಲಿ ಆನೆಕಾಯಿ ಸ್ಟಂಚ್ ಅಂತ ಮಾಡಿದ್ದಾರೆ, ತಳಲೆಯಿಂದ ಅರ್ಸಾಳ್ವರೆಗೂ. ಈ ಭಾಗದಲ್ಲೂ ಅಷ್ಟೇ, ಗಿಡಾಲ್ಗುಂಡಿಯಿಂದ ತುಪ್ಪೂರ್ವರೆಗೂ ಆನೆ ಸ್ಟಂಚ್ ಅಂತ ಹೋದ್ಸಲ ಬಂದು ಒಂದು
ಆನೆ ಬರೆದಿರೋ ಹಾಗೆ ಗುಂಡಿ ತೆಗೆಯೋದು.
ಗುಂಡಿ ಮೇನ್ ರೋಡ್ ಹೊದ್ದಿಗೆ ಗಿಡಾಲ್ಗುಂಡಿಯಿಂದ ತುಪ್ಪೂರ್ವರೆಗೂ ತೆಗೆದಿದ್ರೆ ಈ ವರ್ಷ ಇಷ್ಟೊಂದು ಸಮಸ್ಯೆ ಆಗ್ತಿಲ್ಲ. ಯಾಕಂದ್ರೆ ಹೋದ್ಸಲ ಒಂದ್ಸಲ ಎಚ್ಚರಿಕೆ ಕೊಟ್ಟು ಹೋಗಿದ್ವು ಆನೆಗಳು. ಮತ್ತೆ ಅವರು ಫಾರೆಸ್ಟ್ ಇಲಾಖೆಯವರು ಸ್ವಲ್ಪ ಬೇಜವಾಬ್ದಾರಿತನ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಎಷ್ಟು ವರ್ಷದಿಂದ ಆನೆ ಹಾವಳಿ ಈ ಭಾಗದಲ್ಲಿ ಆಗ್ತಾ ಇದೆ?
ಈ ಭಾಗದಲ್ಲಿ ನಮಗೆ ಕಂಡ ಮಟ್ಟಿಗೆ ಹೋದ ವರ್ಷದಿಂದ ಆನೆ ಹಾವಳಿ ಕಂಡು ಬರ್ತಾ ಇದೆ.
ಕಳೆದ ವರ್ಷದ ಹಾವಳಿಗೂ ಈ ವರ್ಷದ ಹಾವಳಿಗೂ ಇರೋ ವ್ಯತ್ಯಾಸ ಏನು ಅಂತ ಅನಿಸ್ತಾ ಇದೆ?
ಕಳೆದ ವರ್ಷ ಬಂದಂತ 3 ಆನೆ ಬಂದಿದ್ದವು, ಅವು ಯಾರಿಗೂ ಹಾನಿ ಮಾಡ್ಲಿಲ್ಲ. ಒಬ್ಬ ಪಾಡಿ ಬಂದು ಮೇಲ್ಗಡೆ ಗುಡ್ಡದಲ್ಲಿ ಹೋದವು. ಇಲ್ಲಿ 1 ಎಕರೆ ಜಮೀನನ್ನು ಹಾಳು ಮಾಡಿದ್ವು. ಕಣ್ಣೂರು ಗ್ರಾಮದಲ್ಲಿ 1 ಎಕರೆ ಜಮೀನನ್ನು ಹಾಳು ಮಾಡಿದ್ವು ಕಳೆ ಭತ್ತನ ಹಾಳು ಮಾಡಿದ್ವು.
ಕಳೆದ ವರ್ಷ.
ಈ ಸಲ ಎಲ್ರು ಅಲ್ಲೇ ಬಂದು ಹಾಗೆ ಹೋಗ್ತಾವಂತ ಮಾಡ್ಕೊಂಡಿದ್ರು. ಬಟ್ ಅವು ಮತ್ತೆ ಕೆಳಗಿಳಿದು ಬಂದು.
ಈ ಯಾಕೆ ಈ ತರ ಆಯ್ತು ಅಂತ ಒಂದು ಅನಿಸಿಕೆ, ಗ್ರಾಮಸ್ಥರ ಒಂದು ಅನಿಸಿಕೆ ಇರತ್ತಲ್ವಾ? ನೀವು ಇದೇ ಗ್ರಾಮದವರಾಗಿದ್ದೀರಿ, ಎಲ್ಲರ ಆಡು ಮಾತಿನೊಳಗೆ ಈ ವರ್ಷದ ಈ ಸಮಸ್ಯೆಗೆ ಮುಖ್ಯ ಕಾರಣ ಏನಂತ ಅನಿಸ್ತಾ ಇದೆ?
ಈ ವರ್ಷದ ಮುಖ್ಯ ಕಾರಣನ, ಈ ವರ್ಷ ನಮ್ಮ ಗ್ರಾಮಸ್ಥರೆಲ್ಲ ಮಾತಾಡೋದ್ ನೋಡಿದ್ರೆ ಇಲ್ಲಿ ಯಥೇಚ್ಛವಾದ ಅಂತ ಅವಕ್ಕೆ ಮೇವು ಸಿಗ್ತಾ ಇದೆ ಅನ್ನೋದು ಒಂದು ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಆನೆ ಮೇವ್ ಏನಂತ ಹೇಳ್ತಾರೆ?
ಬಿದಿರು ಸೊಪ್ಪನ್ನು ಬಹಳ ತಿನ್ನುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮ್ಮ ಗುಡದಲ್ಲಿ ಬಿದಿರು ಸೊಪ್ಪು ಅತಿ ಯಥೇಚ್ಛವಾಗಿ ಬೆಳೆದಿದೆ. ಆಮೇಲೆ ಇನ್ನು ಕೆಲವರೆಲ್ಲ ಮಾತಾಡೋದು ನೋಡಿದ್ರೆ ಹಿಂದೆ ಈ ಆನೆ ಕಾರಿಡಾರ್, ಆನೆ ಇಲ್ಲಿ ಓಡಾಡ್ತಕ್ಕಂತ ಜಾಗ ಅಂತ ಕೆಲವು ಕಾರಿಡಾರ್ ಅಂತ ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಕಾರಿಡಾರ್ ಅಂತ ಹೇಳ್ತಾರೆ.
ಕಳೆದ ವರ್ಷ ಬಂದಾಗ ಇತಿಹಾಸ ತಜ್ಞರು ಆ ಬಗ್ಗೆ ಸಂಶೋಧನೆ ಮಾಡುವವರು ಒಂದು ಮುನ್ನೆಚ್ಚರಿಕೆ ಕ್ರಮ ಹೇಳಿದ್ರು. ಈ ಒಂದು ವರ್ಷ ಓಡಾಡಿದ ಆನೆ ಸತತ ಕೆಲವು ವರ್ಷಗಳವರೆಗೆ ಅದೇ ಕಾರಿಡಾರ್ನಲ್ಲಿ ಓಡಾಡ್ತವೆ, ಆ ಒಂದು ತಿಂಗಳ ಆಯಾಮದಲ್ಲಿ ಹಿಂದೆ ಮುಂದೆ ಬರ್ತಾರೆ ಅಂತ ಹೇಳಿದ್ರು.
ಹೌದು ಹೌದು,
ಆವಾಗ ನೀವು ಆ ಮಾತು ನಂಬಿದ್ರ?
ಇಲ್ಲ ನಂಬಿದೀವಿ. ಯಾಕಂದ್ರೆ ನಮಗೆ ಸಕಲೇಶ್ಪುರ ಆ ಭಾಗದಲ್ಲೆಲ್ಲ ಅದು ಏನಂದ್ರೆ ಆನೆ ಒಂದ್ ವರ್ಷ ಬಂದ್ರೆ ಪ್ರತಿ ವರ್ಷನೂ ಬರ್ತಾ ಇರುತ್ತೆ ಅನ್ನೋದು ನಮಗೆ ಆಲ್ಮೋಸ್ಟ್ ಇಲ್ಲಿ ರೈತರಿಗೆ ಗೊತ್ತಿತ್ತು. ಬಟ್ ರೈತರು ಏನ್ ಮಾಡಿದ್ರು, ಹೋದ್ ಸಲ ಮೇಲೆ ಹೋಗಿರೋದ್ರಿಂದ ಈ ಸಲ ನಾವು ಕೆಳಗೆ ಇಳಿಯಲ್ಲ ಅಂತ ಮಾಡ್ಕೊಂಡಿದ್ರು, ರೈತರ ಜಮೀನಿಗೆ ಬರಲ್ಲ ಅಂತ ಮಾಡ್ಕೊಂಡಿದ್ರು. ಬಂದು ಇಷ್ಟೆಲ್ಲ ನೋಡಿ ನೋಡಿ ಇಷ್ಟೆಲ್ಲ ಹಾನಿ ಮಾಡಿ ಹೋಗಿದೆ.
ಈ ಮರ ಎಲ್ಲ ಬೀಳ್ಸಿದೆ.
ನೋಡಿ
ಎಷ್ಟು ಮರ ಹಾನಿ ಆಗಿರ್ಬೋದು
ಇದೊಂದು 30ರಿಂದ 40 ಅಡಿಕೆ ಮರ ಫಸಲು ಬರ್ತಕ್ಕಂಥ ಅಡಿಕೆ ಮರ ಹಾನಿ ಆಗಿದೆ ಈ ಜಾಗದಲ್ಲಿ, ಈ ಒಂದು ಜಮೀನಲ್ಲಿ.
ಈ ಒಂದು ಜಮೀನಿನಲ್ಲಿ? ಈತ ಎಷ್ಟು ಜಮೀನೊಳಗೆ ಹಾಳಾಗಿರುತ್ತೆ?
ಈ ತರ ಒಂದು ನಮ್ಮ ಭಾಗದಲ್ಲಿ ಒಂದು 20 ಜನರದ್ದು ಜಮೀನಲ್ಲಿ ಹಾಳು ಮಾಡಿದ್ದಾರೆ. ನಮ್ಮ ಕಣ್ಣೂರು
20 ಕೃಷಿಕರ ಜಮೀನು ಹಾಳು ಮಾಡಿದೆ.
ಹಾಳು ಮಾಡಿದೆ.
ಸಡನ್ಲಿ ಆತರ ಆನೆಗಳು ಉದ್ವೇಗಗೊಳ್ಳಕ್ಕೆ ಕಾರಣ ಏನು ಅಂತ ಅನಿಸ್ತಾ ಇದೆ?
ಉದ್ಯೋಗಗೊಳ್ಳ ಕಾರಣ ಅಂದ್ರೆ ರೈತರದ್ದು ಕೆಲವೊಂದು ಇದರಲ್ಲಿ ಇದು ತಪ್ಪಿದೆ ಅನಿಸ್ತತಿ. ಅವಕ್ಕೆ ಪಟಾಕಿ ಗನ್ನಲ್ಲು ಅತಿ ಹೆಚ್ಚು ಹೊಡೆಯೋದ್ರಿಂದ ಅವು ಉದ್ಯೋಗಕ್ಕೊಳಗಾಗಿ ಸಿಟ್ಟಿಗೆ ಆನೆ
ಕಳೆದ ವರ್ಷ ಬಂದಂತ ಆನೆ ಸುಮ್ನೆ ಹೋಗಿದ್ದು, ಯಾರು ನೀವು ಅದ್ರ ಪಾಡಿಗೆ ಹೋಗಿರ್ಲಿಲ್ಲ, ಅದು ನಿಮ್ ಪಾಡಿಗೆ ಬಂದಿರ್ಲಿಲ್ಲ.
ಹೋಗಿರ್ಲಿಲ್ಲ, ಬಂದಿರ್ಲಿಲ್ಲ
ಈ ವರ್ಷ ಏನು ಒಂಥರ ಮನೋರಂಜನಾ ಕಾರ್ಯಕ್ರಮ ರೂಪದಲ್ಲಿ ಮಾಡಿದ್ರು ಅಂತ ಅನಿಸ್ತಾ ಇದೆ.
ಅನಿಸ್ತಾ ಇದೆ.
ಅದಕ್ಕೆ ನೀವೇನ್ ಹೇಳ್ತೀರಿ?
ಅದು ರೈತರು ತೀರಾ ಆ ರೀತಿ ಉದ್ಯೋಗಕ್ಕೆ ಒಳಗಾಗಿ ತೀರಾ ಪಟಾಕಿ ಗಿಡಕ್ಕೆ ಹೊಡೆಯೋದು ಯಥೇಚ್ಛಾಗಿ ಮಾಡೋದ್ರಿಂದ ಇಲ್ಲಿ ಹೊಡೆದ್ರೆ ಈ ಕಡೆ ಬರೋದು ಮತ್ತೆ ಮತ್ತೊಬ್ಬ ರೈತರಿಗೆ ಹೋಗಿ ಅಲ್ಲಿ ಸಮಸ್ಯೆ ಕೊಡ್ತಾ ಇರುತ್ತೆ. ಅದಕ್ಕೂ ಈಗ ನಾನು ಹೇಳಿದ ಸೂಕ್ತ ಕಾರಣ ಇದೆ ಅಂದ್ರೆ, ಫಾರೆಸ್ಟ್ ಇಲಾಖೆಯವರು ಇದನ್ನ ಈ ರೀತಿ ಗೊಂದಲ ಮಾಡದೆ ಅಲ್ಲಿ ಆನೆ ಸ್ಟಂಚನ್ನು ಹೊಡೆದು ನಾವು ದಾಟಲ್ ದಾಟಿ ಮಾಡೋದೇ ಸೂಕ್ತ ಪರಿಹಾರ ಅಂತ ಹೇಳಿ.
ಬಹಳಷ್ಟು ಯುವಕರು, ಮಕ್ಕಳು ಆನೆ ವಿಡಿಯೋ ತಗೊಳಕ್ಕೆ ಮುಗಿ ಬಿದ್ದಂತ ಸಂದರ್ಭ ಸಹ ನಾವು ವಿಡಿಯೋದಲ್ಲಿ ನೋಡಿದ್ವಿ.
ಹೌದು ಹೌದು,
ಅಂತ ಯುವಕರಿಗೆ ಏನ್ ಹೇಳ್ತೀರಿ ನೀವು?
ದಯವಿಟ್ಟು ಆನೆ ವಿಚಾರಕ್ಕೆ ಯುವಕರು ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಆನೆ ಅತ್ಯಂತ ಅತ್ಯಂತ ಬುದ್ಧಿವಂತ ಪ್ರಾಣಿ ಅದು.
ಹಾ,
ಮನುಷ್ಯನ ಹೇಗೆ ಮನುಷ್ಯ ಮತ್ತು ಮಂಗನ ಮೂರನೇ ಅದೇ ಅತ್ಯಂತ ಬುದ್ಧಿವಂತ ಪ್ರಾಣಿ. ನಮ್ಮ ಮಾತು ಮತ್ತು ಇದನ್ನ ಆದಷ್ಟು ಬೇಗ ಗ್ರಹಿಸ್ಕೊಳ್ಳೋ ಶಕ್ತಿ ಇದೆ ಅದಕ್ಕೆ, ಗ್ರಹಿಕ ಶಕ್ತಿ ಬಹಳ ಇದೆ.
ಗ್ರಹಿಕಾ ಶಕ್ತಿ ಜಾಸ್ತಿ.
ದಯವಿಟ್ಟು ಯುವಕರಿಗೆ ನಾನು ಮನ ಹೇಳೋದು, ಆ ಒಂದು ಹುಚ್ಚಿಗೆ ಹೋಗ್ಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ ಭಾಗದಲ್ಲಿ ಎಷ್ಟು ಎಕರೆ ಜಮೀನ್ ಹಾಳಾಗಿದೆ, ಎಷ್ಟು ಎಕರೆ ಕೃಷಿ ಜಮೀನ್ ಹಾಳಾಗಿದೆ ಅಂತ ಅನ್ಸತ್ತೆ?
ಈ ಭಾಗದಲ್ಲಿ ಒಂದು 7-8
ಹೆಕ್ಟೇರ್.
ಹೆಕ್ಟೇರ್ ಜಾಗವನ್ನ ನಾಶ ಮಾಡಿದೆ ಅದು.
ಹಾ ಹಾ ಹಾ. ಮುಂದಿನ ವರ್ಷ ಯಾವ ತಯಾರಿಯಲ್ಲಿ ಇರ್ತೀರಿ ನೀವು?
ಮುಂದಿನ ವರ್ಷ ರೈತರು ನೋಡಿದ್ರೆ ಯಾವ್ದು ಈ ಟೈಮ್, ಈಗ ಈ ಟೈಮಿಗೆ ಬರ್ತಾ ಇರ್ತಾರೆ ತಿಳ್ಕೊಂಡಿರ್ತಾರೆ. ಒಂದ್ ತಿಂಗಳು ಮುಂಚೆ ಬಂದು ಬರ್ಬೋದು, ಅದು ಬರ್ಬೋದು.
ಒಂದ್ ತಿಂಗಳ ನಂತರ ಬರ್ಬೋದು.
ಪಾಪ ಈಗ ರೈತರು ಏನ್ ಮಾಡ್ತಾರೆ ಅಂದ್ರೆ, ಇವತ್ತು ಬಂದಿಲ್ಲ ಬಿಡಪ್ಪ, ಈ ತಿಂಗಳು ಬಂದಿಲ್ಲ ಅಂತ ಹೇಳಿ ಮನೆಗಿರ್ತಾರೆ. ಆ ಟೈಮಲ್ಲಿ ಬಂದು ಈ ರೀತಿ ನಾಶ ಮಾಡಿದ್ರೆ ಯಾರು ಹೊಣೆ ಅದಕ್ಕೆ? ಸರ್ಕಾರನೂ ಇದು ಈ ವಿಚಾರದಲ್ಲಿ ಸ್ವಲ್ಪ ಸೂಕ್ತ ಕ್ರಮ ವಹಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ವಿಶೇಷವಾಗಿ ಆನೆಯ ಬಗ್ಗೆ ಕೆಲವೊಂದು ಮಾಹಿತಿ ಇದೆ. ಆ ಮಾಹಿತಿ ಏನಾದ್ರೂ ಗ್ರಾಮದವರಿಗೆ ಹಂಚಿದ್ರೆ ಇದ್ರ ಲಾಭ ಆಗತ್ತೆ ಅಂತ ಅನ್ಸತ್ತಾ?
ಲಾಭ ಆಗುತ್ತೆ,
ಯಾವ ತರ ಅಂತ ಹೇಳಿದ್ರೆ, ಆನೆಗಳ ಚಲನವಲನದ ಸಮಯ ನಿಗದಿತ ಸಮಯ ಇದೆ ಅಂತೆ.
ಹೌದು ಹೌದು
ಆ ಆನೆಗಳು ಯಾವ ಜಾಗದಲ್ಲಿ ನಿದ್ರೆ ಮಾಡ್ತಾವೆ, ಕೂರ್ತಾವೆ, ಯಾವ ಭಾಗದಲ್ಲಿ ನಡ್ಕೊಂಡು ಹೋಗ್ತಾವೆ, ಇಂಥ ಮಾಹಿತಿ ಈ ಭಾಗದ ಜನರಿಗೆ ಅರಣ್ಯ ಅಧಿಕಾರಿಗಳು ಒದಗಿಸ್ಕೊಡ್ಬೇಕು ಅಂತ ಅನ್ಸತ್ತಾ?
ಹೌದು, ನಿಜವಾಗ್ಲೂ ಖಂಡಿತ ಒದಗಿಸ್ಕೊಡೋದ್ರಿಂದ ಬಹಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಇದು.
ಈ ಬಗ್ಗೆ ಯಾರಾದ್ರೂ ನೀವು ಒಂದು ಮಾಹಿತಿ ತಲುಪಿಸಿದಿರಾ ನಿಮ್ಮ ಅರಣ್ಯ ಇಲಾಖೆಯವರಿಗೆ?
ಅರಣ್ಯ ಇಲಾಖೆ ನಾವು ತಲುಪಿಸಿದೆವು, ಅವರು ಮಾಹಿತಿ ಎಲ್ಲ ಹೇಳಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಬಂದೆಲ್ಲ ಮಾಹಿತಿ ಎಲ್ಲ ಕೊಡ್ತೀವಿ ಅಂತಾನೆ ಹೇಳಿದ್ದಾರೆ. ಆಮೇಲೆ ಈಗ ಬಂದಿರತಕ್ಕಂಥ DFO ಅವರೆಲ್ಲ ಇದಾರಲ್ಲ, ಬಹಳಷ್ಟು ಶ್ರದ್ಧೆಯಿಂದ ಮೊನ್ನೆ ನೋಡಿದ ಪ್ರಕಾರ ಬಹಳಷ್ಟು ಶ್ರದ್ಧೆ ವಹಿಸಿ ಆನೆ ಓಡಿಸ್ಲಿಕ್ಕೆ ಬಹಳ ಶ್ರಮ ವಹಿಸಿದ್ದಾರೆ. ಸೊ ಅವ್ರನ್ನ
ಈಗ ಯಾವ ತರ ಓಡಿಸಿದ್ರು?
ಅವರು ಆನೆ ಮಾವುತರನ್ನ ಕರ್ಸ್ಕೊಂಡು ಈ ಪಟಾಕಿ ಗರ್ನಲ್ ಮೂಲಕನೇ ಅವ್ರನ್ನ ಹೆದರ್ಸ್ಕೊಳ್ತಾ ಮುಂದೆ ಪಾಸ್ ಮಾಡ್ಕೊಳ್ತಾ ಹೋಗಿದ್ದಾರೆ.
ನೀವು ಎಲ್ಲ ಜೊತೆಗಿದ್ರ ಅದ್ರದ್ದು?
ನಾವು ಅಂದ್ರೆ ನಮ್ಮನ್ನು ಅಲ್ಲಿ ಇಟ್ಕೊಂಡಿದ್ರು, ಬಹಳ ದೂರದಲ್ಲಿ ನಮ್ಮನ್ನು ಬಿಟ್ಟಿದ್ರು. ರೈತರನ್ನ ಯಾರು ಅವ್ರ ಪಕ್ಕಕ್ಕೆ ಬಿಟ್ಕೊಂಡಿಲ್ಲ. ಯಾಕಂದ್ರೆ ನಮ್ಮ ನಾಳೆ ದಿನ ಏನಾದ್ರು ಹಾನಿ ಮಾಡಿದ್ರೆ ಯಾರು ಹೊಣೆ ಅಂತ ಹೇಳಿ ಬಿಟ್ಕೊಂಡಿಲ್ಲ.
ಈ ಮಾವುತ್ರು ಬಂದು ಯಾವ ತರ ಅವರು ತಕೊಂಡ್ ಹೋದ್ರು ಅಂತ ಏನಾದ್ರು ಮಾಹಿತಿ ಇದೆಯಾ?
ಅಲ್ಲಿ ಮಾಹಿತಿ ಅದೇ ಗರ್ನಲ್ ಪಟಾಕಿ ಮೂಲಕನೇ ಅವ್ರನ್ನ ಹೆದರ್ಸ್ಕೊಳ್ತಾ ಹೆದರ್ಸ್ಕೊಳ್ತಾ ಆ ಹೆಜ್ಜೆ ಗುರುತಲ್ಲಿ ಕಂಡು ಹಿಡ್ಕೊತಾ ಹೋಗ್ತಾರೆ.
ಮಾವುತರಿಗೆ ಹೇಗ್ ಗೊತ್ತಾಗತ್ತೆ ಆನೆ ಈ ಭಾಗದಲ್ಲಿದೆ ಅಂತ? ಸಾರ್ವಜನಿಕರಿಗೆ ಯಾಕೆ ಅರ್ಥ ಆಗಲ್ಲ ಅದು ಹೆಜ್ಜೆ ಗುರುತು? ಮಾವುತರಿಗೆ ಯಾಕೆ ಅರ್ಥ ಆಗತ್ತೆ?
ಮಾವುತರು ಅದ್ರ ಬಗ್ಗೆ ಭಾರಿ ಅವರು ಅಧ್ಯಯನ ಮಾಡಿರ್ತಾರೆ, ಬಟ್ ಸಾರ್ವಜನಿಕರು ಅಧ್ಯಯನ ಮಾಡಿರಲ್ಲ. ಇದೇನೋ ಒಂದು ತುಂಡು ಬಿದ್ದಿತ್ತು ಅಂತಂದು ತಿಳ್ಕೊಡ್ತಾರೆ ಆ ಹೆಜ್ಜೆನ ಗುಡ್ಡದಲ್ಲಿ.
ಹಾ ಹಾ
ಅದು ಏನೋ ಏನು ಸಾರ್ವಜನಿಕರಿಗೆ ರೈತರಿಗೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇರಲ್ಲ. ಆ ಹೆಜ್ಜೆ ನೋಡಿದ್ರೆ ಏನೋ ಕಲ್ಲು ಬಿದ್ದಿದ್ದೇನೋ ಅನ್ಬೇಕು, ಆ ರೀತಿ ಹೆಜ್ಜೆ ಅದು ಗುರುತು.
ಹೌದಾ? ನೀವು ನೋಡಿದೀರಾ ಆನೆ ಹೆಜ್ಜೆ?
ನಾವು ನೋಡಿದೀವಿ. ಅಲ್ಲಿ ಒಂದು ಎಕರೆ ಜಮೀನು ಅಲ್ಲೇ ನಾಶ ಮಾಡಿದೆ ಪಾಪ. 7, 8, 10, 15 ಕ್ವಿಂಟಲ್ ಭತ್ತ ಬೆಳೆಯುವ ಮನುಷ್ಯ ಬರೀ 1.5 ಕ್ವಿಂಟಲ್ ಭತ್ತ ಬೆಳೆದಿದ್ದಾರೆ.
ನೋಡ್ಬೋದಾ ಈಗ ನಾವಲ್ಲಿ ಹೋಗಿ?
ಬಹಳ ದೂರ ಆಗುತ್ತೆ ಅದು ಮಲ್ಡಿ ಮೇಲೆ. ಅದು ಕಟಾವಾಯ್ತು, ಕಟಾವಾಗಿದೆ.
ಕಟಾವಾಗಿದೆ.
ಹೆಜ್ಜೆ ಗುರುತಲ್ಲೇ ಇದಾವು.
ಒಟ್ಟು ಎಷ್ಟು ಆನೆ ಬಂದಿದೆ ಅಂತ ಹೇಳಿ ಪಕ್ಕ ಮಾಹಿತಿ ಏನಾದ್ರು ಇದೆಯಾ?
ನಮಗೆ ಫಾರೆಸ್ಟ್ ಇಲಾಖೆಯವ್ರು ಹೇಳಿದ್ದು ಒಂದ್ಸಲ 3, ಒಂದ್ಸಲ 2, ಒಂದ್ಸಲ 5 ಆನೆ ಅಂತ ಹೇಳಿದ್ದಾರೆ.
ಈ ತರ ಯಾಕೆ ಗೊಂದಲದ ಇದಿರತ್ತೆ? ಪಕ್ಕ ಮಾಹಿತಿ ಯಾಕೆ ಸಿಕ್ಕಲ್ಲ?
ಪಕ್ಕ ಮಾಹಿತಿ ಅಂದ್ರೆ ನಾವು ಅವ್ರು ಕೇಳಿದಾಗ ಏನಂತಾರೆ ಅಂದ್ರೆ ಒಂದ್ಸಲ 3 ಆನೆ ಕಳ್ಸಿದೀವಿ ನಾವೇ ಎಲ್ಲ ಕಳ್ಸಿದ್ ಹೌದು ಅವರು. ಮತ್ತೊಂದ್ಸಲ 2 ಆನೆನೂ ಅಷ್ಟೇ. ಅವು ಈ ಮತ್ತೊಂದ್ಸಲ 5 ಆನೆ ನಾವು ಕಣ್ಣಾಗಿ ನೋಡಿದೌದು. ಬಟ್ ಅವೇ ತಿರುಗಿ ತಿರುಗಿ ಬರ್ತಾ ಇದಾವೆ ಅಂತಾನು ಗೊತ್ತಾಗ್ತಾ ಇಲ್ಲ ನಮಗೆ. ಅವ್ರು ನಮಗೆ ಏನು ಬಂದು ನಾವು ಗೊಂದಲದ ಇದ್ದೀವಿ.
ನೀವು ಗೊಂದಲದಲ್ಲೇ ಇದ್ದೀರಿ,
ಅವ್ರು ಫಾರೆಸ್ಟ್ ಇಲಾಖೆ ನಮಗೆ ಸುಳ್ಳು ಹೇಳ್ತಾ ಇದಾರೋ ಅಥವಾ ಅದು ಅವು
ಬೇರೆ ಬೇರೆ ಆನೆ ಬರ್ತಾ ಇದ್ದಾವೆ.
ಬರ್ತಾ ಇದಾವೆ ಅಂತ ನಾವು ಗೊಂದಲದಾಗೆ ಇದೀವಿ ಇನ್ನು ರೈತರು. ಇಲ್ಲಿವರೆಗೂ ಈಗ 10 ಆನೆ ಆಗುತ್ತೆ ಅವ್ರ ಲೆಕ್ಕಾಚಾರದಲ್ಲಿ.
ಅವ್ರ ಲೆಕ್ಕಾಚಾರದಲ್ಲಿ 2, 3, 5 ಮತ್ತೊಂದು 5, 10 ಆನೆ ಆಗತ್ತೆ.
ಅವ್ರ 5 10 ಆನೆ ಆಗುತ್ತೆ.
ಮತ್ತೆ ಈ ವರ್ಷ ತಿರುಗಿ ಬರ್ತಾವಂತ ಅನ್ಸತ್ತಾ, ಇಲ್ಲ ಇದು ಮುಂದಿನ ವರ್ಷಕ್ಕೆ ಅಂತ ಅನ್ಸತ್ತಾ?
ಇಲ್ಲ, ಈ ವರ್ಷಕ್ಕೆ ಹೇಳಕ್ಕಾಗಲ್ಲ ಸರ್, ಮತ್ತೆ ಬಂದ್ರು ಬರ್ಬೋದು ಅಂತ ರೈತರು ಮಾತ್ರ ಹೆದರಿಕೆಯಲ್ಲೇ ಇದ್ದಾರೆ, ಆತಂಕದಲ್ಲಿ ಇದ್ದಾರೆ.
ಆತಂಕದಲ್ಲಿ
ದಿನಾನು ಬಂದು ಈ ಜಮೀನನ್ನು ಕಾಯ್ತಾ ಇದ್ದಾರೆ.
ಏನ್ ಕಾಯಕ್ ಸಾಧ್ಯ ಆಗತ್ತೆ?
ಹೀಗೆ ಹೆದರಿಸ್ಕೊಳ್ತಾ ಇದು ಗನ್ನಲ್ಲು ಗಿನ್ನಲ್ಲು ಹೊಡ್ಕೊಳ್ತಾ ದೂರಕ್ಕೆ ಸೌಂಡ್ ಮಾಡ್ತಾ ಇರ್ತಾ ಇದ್ದಾರೆ.
ಈಗ ನಾವು ಇಲ್ಲಿ ಗರ್ನನ್ ಹೊಡೆದ್ರೆ ಈ ತೋಟ ಬಿಟ್ರೆ ಮತ್ತೊಂದ್ ತೋಟಕ್ಕೆ ಹೋಗತ್ತೆ.
ಈಗ ಪ್ರತಿಯೊಬ್ರು ಅದೇ ಮಾಡ್ತಾರೆ. ಈ ಭಾಗದಲ್ಲಿ ಏನಿದೆ ಅಲ್ಲ, ಈ ಗುಡ್ಡದ ಪಕ್ಕ ಪ್ರತಿಯೊಬ್ರು ರೈತರು ಅದೇ ಎಚ್ಚರಿಕೆ ತಗೊಂಡಿದ್ದಾರೆ.
ಈಗ ನಿಮ್ ಲೆಕ್ಕಾಚಾರದ ಪ್ರಕಾರ ಆನೆಯ ಸಂಚಲನದ ಸಮಯ ಯಾವುದು? ಯಾವ ಸಮಯದಲ್ಲಿ ಆನೆ ನಡೆದಾಡತ್ತೆ ಅಂತ ನಿಮ್
ಆನೆ ಹೆಚ್ಚು ಅಂಶ ನೈಟ್ ರಾತ್ರಿ ವೇಳೆಯಲ್ಲಿ ಆನೆ ಸಂಚಾರ ಅಂತ ನನ್ನ ಅನಿಸಿಕೆ. ಹಗಲು ಹೊತ್ತು ಅದು ಸಂಚಾರ ಕಡಿಮೆ.
ಮಾಹಿತಿ ಪ್ರಕಾರ ಏನಿದೆ ಅಂತ ಹೇಳಿದ್ರೆ, ಬೆಳಗಿನ ಜಾವ 5 ಗಂಟೆಯಿಂದ 7-8 ಗಂಟೆವರೆಗೆ, ಮತ್ತೆ ಸಂಜೆ 4 ಗಂಟೆಯಿಂದ 8 ಗಂಟೆವರೆಗೆ ಅಂತ ಇದೆ.
ಹ್ಮ್ ಹ್ಮ್ ಹೌದಾ? ಇದು ನಮಗೆ ಮಾಹಿತಿ ಅಷ್ಟೊಂದು ಇರ್ಲಿಲ್ಲ.
ಇದು ಮೈಸೂರು ಭಾಗದ ಮಾಹಿತಿ ತಜ್ಞರು ಕೊಟ್ಟಿರುವ ಮಾಹಿತಿ.
ಹಾ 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 ಹಾ
ಬೆಳಗ್ಗೆ ಮತ್ತು ಸಂಜೆ 2 ಸಮಯದಲ್ಲಿ ಚಲನವಲನ ಮಾಡುತ್ತೆ, ರಾತ್ರಿ ವಿಶ್ರಾಂತಿ ತಗೊಳತ್ತೆ ಅಂತ ಹೇಳ್ತಾರೆ.
ಮಧ್ಯರಾತ್ರಿ ಇಲ್ಲ, ಇರ್ಬೋದು ಇರ್ಬೋದು.
ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ಜಾಗೃತರಾಗಿರ್ಬೇಕು ಅಂತ ಹೇಳಿ ಬಹಳಷ್ಟು ಜನ ಹೇಳಿದ್ದಾರೆ. ದಟ್ಟ ಅರಣ್ಯ ಇರುವ ಪ್ರದೇಶ ಬಹಳ ಇದೆ.
ಹ್ಮ್
ಪ್ರತಿ ವರ್ಷ ಆನೆಗಳು ಈ ಭಾಗದಲ್ಲಿ ಏಕೆ ಬರ್ತಾವೆ ಅಂತ ಜನಸಾಮಾನ್ಯರ ಪ್ರಶ್ನೆ.
ಹ್ಮ್ ಜನಸಾಮಾನ್ಯರಂದ್ರೆ ಏನಾಗುತ್ತೆ ಗೊತ್ತಾ ಸರ್, ನಾವು ಒಂದು ಊಟ ಮಾಡ್ತಾ ಇರ್ತೀವಿ, ದಿನಾ ತಿಂದಿದ್ದೇ ಊಟ ತಿಂದಕ್ಕಾಗಲ್ಲ, ನಮ್ಗೆ ಬೇರೆ ಬೇರೆ ಏನು ಬೇಕಾಗುತ್ತೆ.
ನೀವೇನು ಉತ್ತರ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲಿ ಏನಾಗುತ್ತೆ, ದಟ್ಟ ಅರಣ್ಯದಲ್ಲಿ ತಿಂದಿದ್ದೇ ತಿನ್ಬೇಕು, ಇದ್ ಮಾಡ್ಬೇಕು. ಅದಕ್ಕೋಸ್ಕರ ಆಹಾರ ಆಸೆ ಅದು ಬರೋದು. ಈ ಆನೆಗಳು
ವಾರ್ಷಿಕ ಒಂದು ಆಹಾರ ಯಾವ್ದಾದ್ರು ಬೇರೆ ತಿನ್ಬೇಕು
ತಿನ್ಬೇಕು ಅನ್ನೋ ಇದಕ್ಕೆ ಬರೋದು, ಮತ್ತೇನಲ್ಲ ಅದು. ಆಹಾರಕ್ಕೋಸ್ಕರನೇ ಪಾಪ ಹುಡ್ಕೊಂಡು ಬರುತ್ತೆ ಆನೆ.
ಅಲ್ಲ. ಪ್ರತಿ ವರ್ಷ ಈ ಕಾಡು ಪ್ರಾಣಿಗಳು ನಾಡಿಗೆ ಇಳಿದ್ ಬಿಟ್ರೆ ನಾಡಿನಲ್ಲಿರೋರು ಏನ್ ಮಾಡ್ಬೇಕು ಅಂತ
ಇದಕ್ಕೆ ಮೂಲ ಕಾರಣ ಸರ್ ಹೇಳ, ಅರಣ್ಯ ನಾಶ. ಮನುಷ್ಯ ಮಾಡಿರ್ತಕ್ಕಂಥ ಅರಣ್ಯ ನಾಶದಿಂದನೇ ಇಷ್ಟೆಲ್ಲ ತೊಂದರೆ ಆಗ್ತಾ ಇರೋದು. ಮನುಷ್ಯ ಬುದ್ಧಿ ಕಲಿಬೇಕು. ಅರಣ್ಯ ಕೆಲವು ಭಾಗದಲ್ಲಿ ಅರಣ್ಯ ನಾಶ ಮಾಡ್ಕೊಂಡು ಇದು ಮಾಡಿದ್ದಾರೆ, ನೋಡಕ್ಕಾಗಲ್ಲ.
ಸಾಗುವಳಿ ಮಾಡಿದ್ದಾರೆ.
ಸಾಗುವಳಿ ಮಾಡಿದ್ದಾರೆ. ಕಾಡು ಪ್ರಾಣಿ ಮತ್ತೆ ಏನ್ ಮಾಡ್ತದೆ, ನಾಡಿಗೆ ಬರ್ಲೇಬೇಕು, ಅದು ಜೀವಿ ಅಲ್ವಾ.
ಈ ಒಂದು ಮುನ್ನೆಚ್ಚರಿಕಾ ಕ್ರಮ ಮುಂದಿನ ಸಾರಿ, ಈ ವರ್ಷ ಅಂತೂ ಆನೆ ಹೋಗಿದೆ ಅನ್ನುವಂತ ಸಂಕ್ಷಿಪ್ತ ಮಾಹಿತಿ ಇದೆ.
ಹ್ಮ್
ಆದ್ರೂ 100ಕ್ಕೆ 100 ಅಲ್ಲ ಅಂತ ಅನಿಸ್ತಾ ಇದೆ.
ಹೌದು.
ಆನೆ ಶುಭ ಸಂಚಾರವಾಗಿ ವಾಪಸ್ ಮರಳಿ ಅಂತ ಹಾರೈಸ್ತಾ ಇದ್ದೇನೆ.
ಹ್ಮ್
ಮುಂದಿನ ವರ್ಷ ಆನೆ ಏನಾದ್ರೂ ಬಂದ್ರೆ ಮುನ್ನೆಚ್ಚರಿಕಾ ಕ್ರಮವಾಗಿ ಅಧಿಕಾರಿಗಳು ಏನ್ ತಗೋಬೇಕು, ಗ್ರಾಮಸ್ಥರು ಏನ್ ತಗೋಬೇಕು, ಕೃಷಿಕರು ಏನ್ ತಗೋಬೇಕು ಅಂತ ನಿಮಗೆ ನಿಮ್ಮ ಅನುಭವ.
ಇದರಲ್ಲಿ ಕೃಷಿಕರು ಆಲ್ಮೋಸ್ಟ್ ಈಗ ಏನ ಈ ವರ್ಷದಿಂದನೇ, ಈಗ ಮೊನ್ನೆಯಿಂದ ಜವಾಬ್ದಾರಿ ತಗೊಂಡಿದ್ದಾರೆ. ಅವ್ರ ಬೇಲಿಗೆ ಎಲ್ಲ ಇದು ಏನು ಲೈಟಿಂಗ್ಸ್ ಅಳವಡಿಸೋದು ಅದೆಲ್ಲ ಮಾಡಿದ್ದಾರೆ. ನೈಟ್
ಲೈಟಿಂಗ್ಸ್ ಅಳವಡಿಸಿದ್ರೆ ಬರಲ್ಲ ಅಂತ
ಬರಲ್ಲ ಅಂತ ಒಂದು ಇದಿದೆ. ಪಾಪ ಪ್ರತಿಯೊಬ್ಬ ರೈತರು ಮಾಡಿದ್ದಾರೆ, ಬಹಳಷ್ಟು ಖರ್ಚು ಮಾಡ್ಕೊಂಡು ಮಾಡಿದ್ದಾರೆ. ಪಾಪ ಬಡ ರೈತರು, ಅವ್ರಿಗೆ ಇನ್ನೂ ಫಲ ಬಂದಿಲ್ಲ ನೋಡ್ರಿ, ಅವರೆಲ್ಲ ಬಹಳಷ್ಟು ಮಾಡ್ಕೊಂಡಿದ್ದಾರೆ. ಬಟ್ ಇದಕ್ಕೆ ಮೇನ್ ಸೊಲ್ಯೂಷನ್ ಏನಂದ್ರೆ ಫಾರೆಸ್ಟ್ ಇಲಾಖೆಯ ಸೊಲ್ಯೂಷನ್ ಕೊಡಬೇಕು ರೈತರು.
ಯಾವ ತರ ಕೊಡಬಹುದು?
ಅದು ನಾನು ಹೇಳ್ದಲ್ಲ ಮೊದ್ಲಿಗೆ ಹೇಳ್ದಲ್ಲ, ಸ್ಟ್ರೆಂಚ ಇದಕ್ಕೆ ಮೂಲ, ಈಚೆಗೆ ದಾಟಬಾರ್ದು.
ಟ್ರೆಂಚ್
ಆ ಹೈವೇ ಇದೆಯಲ್ಲ, BH highway ಇದೆಯಲ್ಲ, ಅದ್ರ ಆ ರೋಡ್
ಅರಣ್ಯ ಮತ್ತೆ ಜಮೀನಿನ ಮಧ್ಯದಲ್ಲಿ ಒಂದು ಟ್ರೆಂಚ್ ಹೊಡೆಸ್ಬೇಕು.
ಸ್ಟ್ರೆಂಚ್ ಓಡಿಸ್ಬೇಕು, ಅದನ್ನ ಈ ಕಡೆ ದಾಟಬಾರ್ದು ಅಂತ.
ಈಗ ಸಾಂದರ್ಭಿಕವಾಗಿ ಮುಂದಿನ ವರ್ಷದವರೆಗೆ ಟ್ರೆಂಚ್ ಹೊಡೆಸಕ್ ಆಗಿಲ್ಲ ಅನ್ನೋ ಸಂದರ್ಭದಲ್ಲಿ ಪರ್ಯಾಯ ಏನಾದ್ರೂ, ಯಾಕಂತ ಹೇಳಿದ್ರೆ ಗ್ರಾಮಸ್ಥರ ಆಡು ಭಾಷೆಯೊಳಗೆ ಬಹಳಷ್ಟು ಸೊಲ್ಯೂಷನ್ ಇರುತ್ತೆ, ಅವ್ರ ಹತ್ರ ತುಂಬಾ ಮಾಹಿತಿ ಇರತ್ತೆ.
ಹ್ಮ್ ಹ್ಮ್ ಹ್ಮ್
ಗ್ರಾಮಸ್ಥರ ಲೆಕ್ಕಾಚಾರದ ಪ್ರಕಾರ ಅವರ ಅನುಭವದಲ್ಲಿ ಏನ್ ಮಾಡಬಹುದು? ಟ್ರೆಂಚ್ ಅಲ್ಲದೆ ಹೋದಂತ ಸಂದರ್ಭದಲ್ಲಿ ಮತ್ತೇನ್ ಮಾಡಬಹುದು ಪರ್ಯಾಯ ವ್ಯವಸ್ಥೆ?
ನನಗೆ ತಿಳಿದ ಮಟ್ಟಿಗೆ ಪರ್ಯಾಯ ಬೇರೆ ಯಾವ ರೀತಿ ಮಾಡಕ್ ಹೋದ್ರು ಅಫೆನ್ಸ್ ಆಗುತ್ತೆ. ಕಾಡು ಪ್ರಾಣಿಗಳಿಗೆ ಇವ್ರು ಬೇರೆ ರೀತಿ ಏನೋ ಪರಿಹಾರ ಕಂಡುಕೊಳ್ಳಕ್ ಹೋದ್ರು ರೈತರದ್ದು ಏನಾಗುತ್ತೆ, ಫಾರೆಸ್ಟ್ ಇಲಾಖೆಯವರು ಇವ್ರ ಮೇಲೆ ಮತ್ತೆ ಗೂಬೆ ಕೊಡ್ತಾರೆ, ಕಾನೂನಾತ್ಮಕ ಕ್ರಮ ತಗೊಳ್ತಾರೆ.
ಕಾನೂನಾತ್ಮಕ ಬರುತ್ತೆ.
ಅದಕ್ಕೋಸ್ಕರ ಇದು ಸೂಕ್ತ ಕ್ರಮ ರೈತರಲ್ಲ, ಫಾರೆಸ್ಟ್ ಇಲಾಖೆಯವರೇ ಮಾಡ್ಬೇಕು, ಫಾರೆಸ್ಟ್ ಇಲಾಖೆಯಿಂದನೇ ಆಗ್ಬೇಕು ರೈತರು.
ಅಂದ್ರೆ ನಾವು ಆಲೋಚನೆ ಮಾಡೋದಿಲ್ಲ, ಏನ್ ಮಾಡ್ಬೇಕು ನೀವೇ ಆಲೋಚನೆ ಮಾಡಿ ಮುಂದಿನ ವರ್ಷ ಸರಿಯಾದ ಪರಿಹಾರ ಕಂಡುಕೊಡಿ.
ಹಾ ಹಾ ಕೊಡ್ಬೇಕು. ಆಮೇಲೆ ಈಗ ಆಗಿರ್ತಕ್ಕಂಥ ನಷ್ಟನ ಫಾರೆಸ್ಟ್ ಇಲಾಖೆಯವರು ಆದಷ್ಟು ಬೇಗ ರೈತ ತುಂಬಿಕೊಡ್ಬೇಕು ಅಂತ ನಾನು
ಆ ಬಗ್ಗೆ ಏನಾದ್ರು ಚರ್ಚೆ ನಡೆದಿದೆಯಾ?
ಇಲ್ಲ ಮಾಡ್ಕೊಡ್ತೀವಿ ಅಂದಿದ್ದಾರೆ. ಏನು ಖಾತೆ ಜಾಗ ಏನು ಖಾತೆ ಲ್ಯಾಂಡ್ ಎಲ್ಲ ಹಾನಿ ಮಾಡಿ ಹೋಗಿದಾವಲ್ಲ, ಅದಕ್ಕೆ ಇಲಾಖೆಯಿಂದ, ಫಾರೆಸ್ಟ್ ಇಲಾಖೆಯಿಂದ ಪರಿಹಾರ ಬರುತ್ತೆ ಅಂದಿದ್ದಾರೆ.
ಎಷ್ಟು ದಿನದೊಳಗೆ ಬರಬಹುದು ಅಂತ ಅನ್ಸತ್ತೆ ಮತ್ತೆ ಎಷ್ಟು ದಿನದೊಳಗೆ ಬರ್ಬೇಕು ಅಂತ ನಿಮ್ಮ ಒತ್ತಾಯ?
ತಗೊಂಡು ಕೆಲವು ನಮ್ದು ರೈತ ಕುಟುಂಬ ಅಂದ್ರೆ ಈ ಬೆಳೆನೇ ನಂಬ್ಕೊಂಡು ಜೀವನ ನಡೆಸೋದು. ಆದಷ್ಟು ಬೇಗ ಈ ಒಂದ್ 2-3 ತಿಂಗಳಲ್ಲಿ ಈ ಪರಿಹಾರ ಬರೋ ವ್ಯವಸ್ಥೆ ಆಗ್ಬೇಕು, ಇದ್ರೇ ನಂಬ್ಕೊಂಡಿರೋದ್ರಿಂದ.
ಒಂದು ಮೂಲ ಪ್ರಶ್ನೆ ಹುಟ್ಟತ್ತೆ.
ಹ್ಮ್
ಅರಣ್ಯ ಅಧಿಕಾರಿಗಳು ಒಂದು ವೇಳೆ ಈ ಜಾಗ ನಿಮ್ದಲ್ಲ, ಅರಣ್ಯ ಇಲಾಖೆಗೆ ಸೇರಿದ್ದು ಅನ್ನೋ ಒಂದು ಊಹಾಪೋಹದ ಮಾತು ಕೇಳಿ ಬರ್ತಾ ಇದೆ. ಈ ಜಾಗ ಅರಣ್ಯ ಇಲಾಖೆಗೆ ಸೇರಿದ್ದ ಅಥವಾ ಖಾತೆ ಜಮೀನ?
ಒಳ್ಳೆ ಕ್ವಶನ್ ಕೇಳಿದ್ರೆ, ಕಣ್ಣೂರು ಗ್ರಾಮದಲ್ಲಿ, ಈ ಕಣ್ಣೂರು ಇನಾಮ್ ಅಂತ ಇದೆ, ಕಣ್ಣೂರು ಗ್ರಾಮದಲ್ಲಿ ಇಡೀ ಸಾಗರ ತಾಲೂಕಲ್ಲಿ ಒಂದೇ ಒಂದು ಗುಂಟೆ ಫಾರೆಸ್ಟ್ ಇಲ್ದಿರ್ತಕ್ಕಂಥ ಜಾಗ ಅಂದ್ರೆ ಕಣ್ಣೂರು ಮಾತ್ರ. ಇಡೀ ಸಾಗರ ತಾಲೂಕಲ್ಲಿ
ಇಡೀ ಸಾಗರದಲ್ಲಿ ಕಣ್ಣೂರು ಒಂದು ಗ್ರಾಮ ಯಾವುದೇ ಒಂದು ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಬರೋದಿರುವಂತ ಗ್ರಾಮ ಅದೊಂದೇ.
ಒಂದೇ, ಕಣ್ಣೂರು ಒಂದೇ, ಒಂದೇ ಒಂದು ಗುಂಟೆನೂ ಫಾರೆಸ್ಟ್ ಅನ್ನೋದಿಲ್ಲ.
ಹೇಗೆ ಹೇಳ್ತೀರಿ?
ಈ ಗುಡ್ಡನೂ ಫಾರೆಸ್ಟ್ ಅಲ್ಲ. ಈ ಗುಡ್ಡ ಇದೆಯಲ್ಲ ಅದು ರೆವಿನ್ಯೂ ಜಾಗ, ಸರ್ವೆ ನಂಬರ್ 32ಕ್ಕೆ ಸೇರುತ್ತೆ ಗುಡ್ಡನು.
ಈ ಇಡೀ ಗುಡ್ಡನು ಇನಾಮದಾರ್ ಜಮೀನ್ ಅಂತೀರಾ?
ಇನ್ನ ಸರಿ, ಅದು ಇದು ಬಗರ್ಕುಮು ಸರ್ವೆ ನಂಬರ್ 32 ಈ ಏನು 400 ಎಕರೆ ಚಿಲ್ಲರೆ ಇದೆಯಲ್ಲ, ಅದು ರೆವಿನ್ಯೂ ಜಾಗ, ಕಂದಾಯ ಇಲಾಖೆಗೆ ಒಳಪಡ್ತಕ್ಕಂಥ ಜಾಗ ಅದು.
ಹಾ,
ಈ ಕಾಡಿದೆಯಲ್ಲ ಅದು, ಅದನ್ನ ನಮ್ಮ ಪೂರ್ವಿಕರು ನಮಗೆ ಬೇಕು ಅಂತ ಹೇಳಿ ಕಾಪಾಡ್ಕೊಂಡು ಬಂದಿದ್ದಾರೆ ಕಣ್ಣೂರು ಗ್ರಾಮಸ್ಥರು. ಅದು
ಅನಾದಿ ಕಾಲದಿಂದಲೂ ಈ ಜಮೀನಿನ ಸರ್ವ ಸ್ವತ್ತು ಕಣ್ಣೂರಿಗೆ ಸೇರಿದ್ದು.
ಕಣ್ಣೂರಿಗೆ ಸೇರಿದ್ದು ಅನಾದಿ ಕಾಲದಿಂದನೂ. ಬಟ್ ಈಗ ಏನಂದ್ರೆ ಅದನ್ನ ಇದು ಇಂಡೀಕರಣದಲ್ಲಿ ಫಾರೆಸ್ಟಿಗೆ ಇದು ಗುಡ್ಡ ಇದೆಯಲ್ಲ, ಇದನ್ನ ಯಾವ್ದೋ ಇದು ಏನು ಗಿಡ ಸಾಗುವಳಿ ಏನ್ ಬಿಟ್ಟು ಅದನ್ನ ಅದು ಮಾಡ್ಕೊಳಕ್ ತಗೊಂಡಿದ್ದಾರೆ.
ಯಾವುದು ಇಲ್ಲದೆ ಇರುವಂತ ಜಮೀನು ಫಾರೆಸ್ಟ್ ವ್ಯಾಪ್ತಿಗೆ ತಗೊಂಡಿದೆ. ಈಗ ನೀವು ಅದಕ್ಕೆ ಟ್ರೆಂಚ್ ಹೊಡೆದು ಕೊಡಿ ಅನ್ನುವಂತ ಒಕ್ಕರ್ಲ ಇದು ಮನವಿ ಮಾಡ್ತಾ ಇದ್ದೀರಿ.
ಹಾ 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 ಹಾ.
ಈಗ ಈ ಭಾಗದ ರೈತರ ಮೂಲ ಸಮಸ್ಯೆ ಏನು?
ಈ ಭಾಗದ ಮೂಲ ಸಮಸ್ಯೆನ ರೈತರಿಗೆ ಹೋಗದೆ ಇರ್ತಕ್ಕಂಥ ಇದು ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ.
ಅವರವರ ಜಮೀನಿಗೆ ಹೋಗುವ
ಅವರವ್ರ ಜಮೀನಿಗೆ ಕಣ್ಣೂರು ಗ್ರಾಮದಲ್ಲಿ ಬಹಳಷ್ಟು ಎಲ್ಲಾ ಸರ್ಕಾರಿ ಕಂದಾಯ ಜಾಗ, ಬಟ್ ರೈತರಿಗೆ ಹೋಗ್ಲಿಕ್ಕೆ ಕರೆಕ್ಟ್ ಅವ್ರವ್ರ ಜಮೀನಿಗೆ ಹೋಗ್ಲಿಕ್ಕೆ ರಸ್ತೆ ಸಮಸ್ಯೆ ಎದ್ದು ಕಾಣಿಸ್ತಾ ಇದೆ.
ಇದೊಂದು ಮರ ಹೋಗಿದೆ. ಈ ತರ ಎಷ್ಟು 20 ಮರ ಹೋಗಿದೆ ಇಲ್ಲಿ?
ಹಾ, 20-25 ಮರ ಹೋಗಿದೆ. ಹಾ
ಇದೊಂದು ಬುಡದಿಂದಾನೇ ಹೋಗಿದೆ ಮರ.
ಹೌದಾ, ಬುಡದಿಂದನೇ ಹೋಗಿದೆ ಇದು.
ಈ ಮರ ಮತ್ತು ಬರ್ಬೋದು ಅಡ್ಡ ಆಗಿದ್ದು.
ಇದು ಬರಲ್ಲ, ಇದು ಯಾವುದೇ ಕಾರಣಕ್ಕೂ ಬರಲ್ಲ. ಹೋಗ್ತಾ ಬಂತು ನೋಡ್ರಿ, ಇದು ಬುಡ ಫುಲ್ ಹೋಗ್ಬಿಟ್ಟಿದೆ ಇದು.
ಇದೇನ್ ತಳ್ಳಿರದ?
ಇದು ತಳ್ಳಿರೋದು ಇದು.
ಓ, ಇದೊಂದು ಮುರಿದು ಬಿದ್ದಿದೆ.
ಇದು ಹೋಗಿದೆ, ಇದು ಮುರಿದು ಬಿದ್ದಿದೆ.
ಇಲ್ಲಿಂದ ಒಂದ್ ಮಧ್ಯದ ಮರ ಹೋಗಿದೆ.
ಹಾ, ಇಲ್ಲೊಂದು ಹೋಗಿದೆ.
ಈ ಸಣ್ಣದೊಂದ್ ಮರ ಇಲ್ಲಿ ಹೋಗಿದೆ. ಇದು ಮರ ಹೋಯ್ತು.
ಹೌದು,
ಇದು ಮುರಿದು ಹೋಗಿದೆ.
ಇದು ಮುರಿದು ಹೋಗಿದೆ.
ಇದೇನು ಯಾವ ತರ ಸೊಂಡ್ಲಲ್ಲಿ ಮುರಿಯತ್ತಾ?
ಸೊಂಡ್ಲಲ್ಲಿ ಹಾಕಿ ಮುರಿದು ಬಿಡ್ತೈತೆ.
ಇಲ್ಲೊಂದು ಯಾವ್ದೋ ಮರ ತಂದು ಬಿಸಾಕ್ ಹೋಗಿದೆಯಲ್ಲ. ಓ, ಇದೇ ಮರ ಅರ್ಧ.
ಇದೆ ಇದೆ ಸಿಗದಿದೆ ಒಳಗಡೆದು ತಿಳುಳು ತಿನ್ನುತ್ತಂತೆ ಅದು.
ಹೌದಾ? ಆ ರುಚಿ ಸಿಕ್ಕಿದ್ರೆ ಮುಂದಿನ ವರ್ಷ ಮತ್ತೆ ಕಟ್ಟಿಟ್ಟು ಬುತ್ತಿನೇ.
ಹಾ, ಹೌದೌದೌದು, ಇದೆಲ್ಲ ತಿಂದಿರೋದು ನೋಡ್ರಿ ಅದು ಒಳಗಡೆ.
ಓ, ಇಲ್ಲೂ ಒಂದ್ ಮರ ಹೋಗಿದೆ. ಈ ಮರನು ಹೋಗಿದೆ. ಇದೊಂದು ತೋಟ. ಈ ತರ ಎಷ್ಟು ತೋಟ ಇದೆ?
ಈ ಸಲ ಬಹಳಷ್ಟು ಈ ತರ ಬಹಳಷ್ಟು ಜನರ ತೋಟ ಇದೆ, ಅಲ್ಲಿ ಹಾನಿಯಾಗಿದೆ.
ಈ ಅಡ್ಡ ಆಗಿದ್ ಮರ ಏನಾದ್ರು ಸೀದಾ ಕೊಟ್ಟು ಏನಾದ್ರು ಮಾಡ್ಬೋದಾ?
ಕಷ್ಟ ಇದೆ, ಕಷ್ಟ ಕಷ್ಟ. ಒಂದು ಸಲ ಪೆಟ್ಟು ಬಿದ್ದ್ಬಿಟ್ರೆ ಬುಡನ ಬಂದಿದೆ ಅದ ಮೇಲೆ.
ಓ, ಈ ಕಡೆ ಬನ್ನಿ. ಈ ದೊಡ್ಡ ದೊಡ್ಡ ಮರನೇ ಬೀಳ್ಸ್ಬಿಟ್ಟಿದಾರ್ರಿ.
ಅಷ್ಟು ಈ ತೋಟದಲ್ಲಿ ದೊಡ್ಡ ಮರ ಫಲ ಬರಕ್ ಹೊಂಟಿರಪ್ಪ.
ತುಂಬಾ ದೊಡ್ಡ ದೊಡ್ಡ ಮರ. ಇಂಥ ಒಂದ್ ಬಲ್ತಿರೋ ಮರ ಬಿದ್ದ್ಬಿಟ್ರೆ ಎಷ್ಟು ಹೊಟ್ಟೆ ಉರಿಯಲ್ಲ ಕೃಷಿಕರಿಗೆ.
ಒಂದು
ಬಹಳಷ್ಟು ಮರ ಪೆಟ್ಟಾಗಿದೆ.
ಹೌದೌದೌದು. ಮಧ್ಯದಲ್ಲಿ ಬಾಳೆ ಬಾಳ ಹೋಗಿದೆ.
ಬಾಳೆ ಮರ ಹೋದ್ರು ಹೆಂಗಾರು ಮಾಡ್ಬೋದು, ಅಡಿಕೆ ಫಸಲು ಮರ ಹೋಗ್ಬಿಟ್ರೆ ತುಂಬಾ ಕಷ್ಟ ಆಗತ್ತೆ.
ತುಂಬಾ ಅನಾಹುತ ಆಗಿದೆ ಇಲ್ಲಿ.
ಹೌದು.
ಈ ಒಂದು ಅನಾಹುತ ಭರಸ್ಕೊಡ್ತೀನಿ ಅಂತ ಹೇಳಿದಾರ. ಒಂದು ಐದಾರು ಜನ ಜಮೀನ್ ಹೋಗಿದೆ, ಇನ್ನು ಜಾಸ್ತಿ ಹೋಗಿದೆ.
ನಮ್ಮೂರಲ್ಲಿ ಒಂದು ಐದಾರು ಜನರ ಜಮೀನು ಹೋಗಿದೆ.
ಭತ್ತದ್ದು?
ಇದೊಂದು ಜಾಸ್ತಿ ಹಾನಿ ಆಗಿರೋದು. ಮತ್ತೆ ಅಲ್ಲೊಂದು, ಮತ್ತೆ ಅಲ್ಲಿ ಗದ್ದೆ ಭತ್ತ ಮಾಡ್ಕೊಂಡು ಅವ್ರು ಜೀವನ ಮಾಡ್ತಾ ಇದ್ರು ಪಾಪ.
ಹ್ಮ್ ಹ್ಮ್
ಅವ್ರಿಗೆ ಈಗ ನೋಡ್ರಿ, ಬರೀ 1 ಕ್ವಿಂಟಲ್ ಭತ್ತ, 1.5 ಕ್ವಿಂಟಲ್ ಭತ್ತ ಆಗಿದೆ 1 ಎಕರೆಗೆ.
ಇದಕ್ಕೆಲ್ಲ ಶಾಶ್ವತ ಪರಿಹಾರ ಅಂತ ಏನಾದ್ರು ಅಂದ್ರೆ ಟ್ರೆಂಚ್ ಮಾತ್ರ.
ಟ್ರೆಂಚ್ ಒಂದೇ ಶಾಶ್ವತ ಪರಿಹಾರ. ಅವರಿಗೆ ನಮ್ಮ ಗೋಪಾಲಕೃಷ್ಣ ಸಾಹೇಬರು ಸ್ವಲ್ಪ ಅಮೌಂಟ್ ಒಂದು ಒಬ್ರಿಗೆ ಖರ್ಚು, ಅವರು RTC ಇಲ್ದ ಕಾರಣ ಸ್ವಲ್ಪ ಸಹಾಯ ಮಾಡಿದ್ರು ಅವರು ಕೈಯಲ್ಲಿ ಒಂದ್ ಸ್ವಲ್ಪ ಸಹಾಯ ಶಾಸಕರು.
ಶಾಸಕರು. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕಣ್ಣೂರ್ ಭಾಗದಲ್ಲಿದ್ವಿ. ಈ ಭಾಗದಲ್ಲಿ ಆನೆ ಹಾವಳಿಯಿಂದ ಕೃಷಿಕರ ಜಮೀನು ಯಾವ ತರ ನಷ್ಟ ಆಗಿದೆ ಅನ್ನೋ ಒಂದು ಉದಾಹರಣೆ ಮತ್ತು ಸತ್ಯಾಂಶ ತೋರ್ಸಕ್ಕೆ ನಮ್ಮ ಮಾಜಿ ಉಪಾಧ್ಯಕ್ಷರಾದಂತಹ ಮುಕುಂದರ್ ನಮ್ಮ ಜೊತೆಗಿದ್ರು. ಸಾಮಾಜಿಕ ಕಳಕಳಿ ಇರುವಂತಹ ಯುವಕರು, ರಾಜಕಾರಣಿಗಳು, ಕೃಷಿಕರು ಮತ್ತೆ ವ್ಯವಹಾರಸ್ಥರು ಆಗಿರುವಂತಹ ನಮ್ಮ ಮುಕುಂದರವರು ತಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಜಮೀನಿನಲ್ಲಿ ಆದಂತಹ ನಷ್ಟ ಅಧಿಕಾರಿಗಳು ಜವಾಬ್ದಾರಿಯುತ ರೀತಿಯಲ್ಲಿ ತುಂಬಿಕೊಡ್ಬೇಕು ಮತ್ತೆ ಮುಂದಿನ ಸಾರಿ ಆ ಆನೆಗಳು ಬರದ ರೀತಿ ನೋಡ್ಕೋಬೇಕು ಅನ್ನುವಂತ ಅಭಿಪ್ರಾಯಗಳೊಂದಿಗೆ ತಮ್ಮ ಮಾತನ್ನು ಹೇಳ್ತಿದ್ದಾರೆ. ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಮುಕುಂದರವರೇ?
ಕಡೆಯದಾಗಿ ನಾನು ಹೇಳೋದು ಏನಂದ್ರೆ, ರೈತರು ಯಾವುದೇ ಕಾರಣಕ್ಕೂ ಗೊಂದಲಕ್ಕೆ ಒಳಪಡಬೇಡ್ರಿ. ಇದಕ್ಕೆ ನಾವೆಲ್ಲ ಸೇರಿ ನಿಮ್ ಜೊತೆಗೆ ನಿಂತ್ಕೊಂಡು ಫಾರೆಸ್ಟ್ ಇಲಾಖೆ ಮೇಲೆ ಒತ್ತಡ ಹಾಕಿ ಅದಕ್ಕೆ ಏನ್ ಪರಿಹಾರ ಆಗ್ಬೇಕು ಅದ್ರ ಬಗ್ಗೆ ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ವೀಕ್ಷಕರೇ, ಯುವಕರಾದಂತಹ ಮುಕುಂದರವರು ಜನರ ಜೊತೆಗೆ ನಾನು ಯಾವತ್ತೂ ಇರ್ತೇನೆ, ನಿಮ್ಮ ಜೊತೆಗೆ ಹೋರಾಟದಲ್ಲೂ ನಾನು ಭಾಗಿಯಾಗ್ತೇನೆ, ಮುಂದಿನ ದಿನಗಳಲ್ಲೂ ಈ ತರ ಯಾವುದೇ ದೊಡ್ಡ ಪೆಟ್ಟು ಬೀಳದ ಹಾಗೆ ನಾನು ನಿಮ್ ಜೊತೆಗೆ ನಿಂತ್ಕೊಂತೀನಿ ಅನ್ನುವಂತಹ ಮಾತು ಹೇಳ್ತಾ ತಮ್ಮ ಮಾತನ್ನು ಮುಗಿಸಿದ್ದಾರೆ. ನಾವು ಸಹ ಈ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಟ್ಟುಗೊಳಿಸ್ತಾ ಇದ್ದೀವಿ. ಆ ಭಗವಂತ ಮುಂದಿನ ದಿನಗಳಲ್ಲಿ ಈ ಭಾಗದ ರೈತರಿಗೆ ಆನೆ ಹಾವಳಿಯಿಂದ ರಕ್ಷಿಸಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.